ಓಯ್ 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 ಅದ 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 ಅದ
ಹಾಯ್ ಮರಿಯಲ್ಲ. ಝೂಮ್ ಮಾಡು, ಝೂಮ್ ಮಾಡು. ಓ ಮುಳು,
ಅದ ಇದು ರಿಟರ್ನ್ ರಿಟರ್ನ್.
ಓ ಮಾರಿನೇ ಎಳೆಯೋದು ನೋಡೋದು. ಪಾಪ ಮಾರಿನೇ ಎಳೆಯೋದು.
ಓಯ್ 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 ಮತ್ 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 ಸರಕ್ ಸರಕ್ ಕಾಲರ್ ನೋಡಿ ಅಲ್ಲಿ.
ಪಾಪ ಮಾರಿ ನೋಡಲ್ಲಿ.
ಓಯ್ ಓಯ್ ಓಯ್
ಸದ್ದು ಮಾಡು, ಇರೋ ಬಗ್ಗು ನೀನು.
ಹತ್ತ ಇಲ್ಲ.
ಪಟಾಕ ಅಲ್ಲಿಗೆ, ಪಟಾಕ ಅಲ್ಲಿ ಹೋಗು, ಅಲ್ಲಿಗೆ ಹೋಗು,
ಈ ಈ- ಆ ಕಡೆ ಹೋಗು, ಆ ಕಡೆ.
ಇದು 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 ಈಜಾಡಕ
ಅಲ್ಲಿಗೆ ಹೋಗು, ಅಲ್ಲಿಗೆ ಹೋಗು.
ಇದು ಅದ ಅದ ಇದು ಹೋಯ್ತಾ ಅಂತ.
ಇದ್ರದ್ದು ಮರಿಯಾ?
ಇದೇ ಎನಿಫರು.
ಇವ್ರು ಮಾರಿ ನೋಡಲ್ಲಿ, ಮಾರಿ ನಡ್ಕೊಂಡು ಹೋಗ್ಬಿಡ್ತು, ಮಾರಿ ನಡ್ಕೊಂಡು ಹೋಗೈತು. ಕೊಡಿಗ ದಾಟಿದ ಮೇಲೆ ಹಾಕಿದ್ರು.
ಹಾಕು ಹಾಕು, ತಲೆಗೆ ಹಾಕು, ತಲೆಗೆ ಹಾಕು.
ಲೈಟ್ ಬಿದ್ದೈತಿಲ್ಲ.
ಬೆಲ್ಟ್ ನೋಡೋಣ ಅದ್ರದ್ದು.
ಕರ್ಕೊಂಡು ದಾಟ್ಬಿಡ್ತೀವಿ.
ಎನಿಫರ್ ಮರಿ ಹಾಕಿಲ್ಲಣ್ಣ.
ಇದು ಗಬ್ಬನೇ.
ಹಾ ಮತ್ ಮತ್.
ಹಾಕು ಈಗ ಪಟಾಕಿ.
ಪೊನ್ನಂಪೇಟೆ ಅರಣ್ಯ ವಲಯದ ಕಿರ್ಗೂರು, ಮತ್ತೂರು, ಅರವತ್ತೊಕ್ಲು ಗ್ರಾಮಗಳಲ್ಲಿ ಬೀಡು ಬಿಟ್ಟಿದ್ದ ಎನ್ ಇ ಫೋರ್ ಆನೆಗಳ ಹಿಂಡೊಂದು ಸತತವಾಗಿ ಮೂರು ದಿನಗಳಿಂದ ಈ ಭಾಗದಲ್ಲಿ ತೋಟ ತೋಟಗಳಲ್ಲಿ ಬಂದು ಲೂಟಿಯನ್ನು ಮಾಡುತ್ತಿದ್ದು, ಈ ಆನೆಗಳನ್ನು ಆನೆಗಳನ್ನು ನಿನ್ನೆ ಯಶಸ್ವಿಯಾಗಿ ತಿತಿಮತಿ ಮೀಸಲು ಅರಣ್ಯಕ್ಕೆ ಯಶಸ್ವಿಯಾಗಿ ಓಡಿಸು ಕ ಓಡಿಸುವ ಮೂಲಕ ಓಡಿಸುವ ಮೂಲಕ ಕಾರ್ಯಾಚರಣೆಯನ್ನು ಮಾಡಿ ಆನೆಗಳನ್ನ ಮೀಸಲು ಅರಣ್ಯಕ್ಕೆ ಸೇರಿಸಿದ್ದಾರೆ.
ಏ ಹೋಗ್ಲಿ.